ವೀಕ್ಷಕರೇ ನಮಸ್ಕಾರ. ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ಗೌತಮ್ ಶೆಟ್ಟಿ. ನಮ್ಮ ದೇಶ, ನಮ್ಮ ರಾಜ್ಯ ಈಗಾಗಲೇ ನಾವೆಲ್ಲರೂ ಕೂಡ ಗಮನಿಸಿರುವ ಹಾಗೆ ಹತ್ತು ಹಲವು ವೈವಿಧ್ಯತೆಗಳನ್ನು ಹೊಂದಿರುವಂತಹ, ಹಲವು ಜನಾಂಗ, ಹಲವು ವೈವಿಧ್ಯತೆಗಳನ್ನು ಒಳಗೊಂಡಿರುವಂತಹ ಒಂದು ಸುಂದರವಾದ ಪ್ರದೇಶ. ಸೊ ಇಲ್ಲಿರುವಂತಹ ಜನಾಂಗಗಳು, ಸಮುದಾಯಗಳು ಎಲ್ಲರೂ ಕೂಡ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿಕೊಂಡು ಈ ಒಂದು ದೇಶದ, ಈ ರಾಜ್ಯದ ಕೀರ್ತಿ ಪತಾಕೆಯನ್ನು ವಿಶ್ವದ ಉದ್ದಗಲಕ್ಕೆ ಪಸರಿಸಿರುವಂಥವರು. ಸೊ ಅಂತಹ ಒಂದು ಸಮುದಾಯಗಳ ಪೈಕಿ ಈ ಒಂದು ಒಕ್ಕಲಿಗ ಸಮುದಾಯವು ಕೂಡ ಇಂದು ತನ್ನದೇ ಆದ ಒಂದು ಹಾದಿಯಲ್ಲಿ ವಿಶಿಷ್ಟವಾಗಿ ಸಾಧನೆಗಳನ್ನು ಮಾಡ್ತಾ ಇದೆ. ವಿಶ್ವದ ಉದ್ದಗಲದ ಜನರು ತಿರುಗಿ ನೋಡುವ ಹಾಗೆ ಸಮುದಾಯದ ವ್ಯಕ್ತಿಗಳು ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಅದರ ಜೊತೆಗೆ ಆ ಒಂದು ಸಮುದಾಯವು ಕೂಡ ಬೆಳೀತಾ ಇರುವಂತಹ ಒಂದು ಕಾಲಘಟ್ಟದ ಜೊತೆಗೆ, ಆಧುನಿಕತೆಯ ಜೊತೆಗೆ ಅಥವಾ ಬೆಳೀತಾ ಇರುವಂತಹ ತಂತ್ರಜ್ಞಾನದ ಜೊತೆಗೆ ಬೆಳೆದುಕೊಂಡು ಬಂದು ಇಡೀ ಒಂದು ಸಮಾಜವನ್ನು ಒಗ್ಗೂಡಿಸಿಕೊಂಡು ಇಡೀ ಒಂದು ದೇಶದ ಒಂದು ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾವೆಲ್ಲರೂ ಕೂಡ ಗಮನಿಸಿಕೊಂಡು ಬರ್ತಾ ಇದ್ದೇವೆ. ಸೊ ಅಂತಹ ಒಂದು ಪ್ರಯತ್ನದಲ್ಲಿ ಒಕ್ಕಲಿಗ ಸಮುದಾಯದ ಮೂಲಕ ಸಮುದಾಯದ ಪ್ರಮುಖರು, ಸ್ವಾಮೀಜಿಗಳು ಅಥವಾ ಮಾರ್ಗದರ್ಶಕರ ಮೂಲಕ ನಡೀತಾ ಇರುವಂತಹ ಒಂದು ಪ್ರಯತ್ನ ಅಂತ ಹೇಳಿದರೆ, ಎಲ್ಲ ಒಂದು ಸಮುದಾಯದ ಒಂದು ಉದ್ಯಮಿಗಳನ್ನು ಒಂದು ಕಡೆ ಸೇರಿಸಿ ಅವರೆಲ್ಲರ ಒಂದು ಜೊತೆಯಾಗಿಕೊಂಡು ಎಲ್ಲರೂ ಬೆಳೆಯಬೇಕು ಎನ್ನುವಂತಹ ಒಂದು ಆಶಯದೊಂದಿಗೆ ಉದ್ಯಮಿ ಒಕ್ಕಲಿಗ ಫಸ್ಟ್ ಸರ್ಕಲ್ ಎನ್ನುವಂತಹ ಒಂದು ಸಮುದಾಯವನ್ನು ಸ್ಥಾಪನೆ ಮಾಡಿಕೊಂಡಿದ್ದಾರೆ. ಆ ಒಂದು ನೆಟ್ವರ್ಕ್ನ ಮೂಲಕ ಎಲ್ಲರೂ ಪರಸ್ಪರ ಒಂದು ಬೆಳವಣಿಗೆಗೆ ಒಂದು ಸಹಕಾರವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಬಹುಶಃ ಅಂತಹ ಒಂದು ಸಂಸ್ಥೆಗೆ ಹಿರಿಯರ ಮಾರ್ಗದರ್ಶನ ಖಂಡಿತವಾಗ್ಲೂ ಬೇಕಾಗುತ್ತೆ. ಸೊ ಅಂತಹ ಒಂದು ಮಾರ್ಗದರ್ಶನವನ್ನು ಮಾಡ್ತಾ ಇರುವಂತಹ ಓರ್ವ ವ್ಯಕ್ತಿ ಇವತ್ತು ನಮ್ಮ ಸುದ್ದಿ ಸ್ಟುಡಿಯೋದಲ್ಲಿ ಇದ್ದಾರೆ. ಅವರು ಸಾಮಾನ್ಯವಾಗಿರುವಂತಹ ವ್ಯಕ್ತಿ ಅಲ್ಲ, ಮೈಸೂರು ಆದಾಯ ತೆರಿಗೆ ಇಲಾಖೆಯ ಪ್ರಧಾನ ಆಯುಕ್ತರಾಗಿರುವಂತಹ ಶ್ರೀಯುತ ಜಯರಾಮ್ ರಾಯಪುರ ಅವರು. ಅವರು ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕಿದ್ದಾರೆ, ಪುತ್ತೂರಿಗೆ ಬಂದಿದ್ದಾರೆ. ಸೊ ಒಟ್ಟು ವಿಚಾರಗಳ ಬಗ್ಗೆ ಒಂದಷ್ಟು ಮಾತುಗಳನ್ನು ಅವರಿಂದ ಕೇಳಿಸಿಕೊಳ್ಳೋಣ ಅಂತ ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ ನಮಸ್ತೆ.
ಸಾಮಾನ್ಯವಾಗಿ ನಾವು ಸಣ್ಣದಾಗಿ ಒಂದು ಅತಿಥಿಗಳ ಪರಿಚಯವನ್ನು ಮಾಡ್ತೇವೆ. ಜಯರಾಮ ರಾಯಪುರ ಅವರು I R S ಅಧಿಕಾರಿ, ಈ ಹಿಂದೆ ಬಿ ಬಿ ಎಂ ಪಿ ಅಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ವಿಶೇಷ ಆಯುಕ್ತರು, ಅಂದರೆ ಹಣಕಾಸು ವಿಭಾಗದ ವಿಶೇಷ ಆಯುಕ್ತರಾಗಿ ಕೂಡ ಸೇವೆಯನ್ನು ಸಲ್ಲಿಕೆ ಮಾಡಿದ್ದಾರೆ. ಜೊತೆಗೆ ಬ್ರ್ಯಾಂಡ್ ಬೆಂಗಳೂರು ಅಭಿಯಾನ ಗೊತ್ತಿರಬಹುದು, ಬಹಳಷ್ಟು ಒಂದು ಪ್ರಸಿದ್ಧಿಯನ್ನು ಪಡೆದಿದ್ದಂಥ ಒಂದು ಇನಿಷಿಯೇಟಿವ್ ಅದು. ಸೊ ಆ ಒಂದು ಬ್ರ್ಯಾಂಡ್ ಬೆಂಗಳೂರು ಅಭಿಯಾನದ ಆಕರ್ಷಕ ಬೆಂಗಳೂರು ಅನ್ನುವಂಥ ಒಂದು ಕಾನ್ಸೆಪ್ಟ್ ಏನಿತ್ತು ಅದರ ನೋಡಲ್ ಅಧಿಕಾರಿಯಾಗಿ ಕೂಡ ಅವರು ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಈಗ ಫಸ್ಟ್ ಸರ್ಕಲ್ನ ಮೆಂಟರ್ ಆಗಿ, ಅಂದರೆ ಮಾರ್ಗದರ್ಶಕರಾಗಿ ಅವರು ಒಂದು ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಸೊ ಒಂದಷ್ಟು ವಿಚಾರಗಳನ್ನು ಗಮನಿಸಬೇಕು. ಸೊ ಈಗ ಪುತ್ತೂರಿಗೆ ಬಂದಿದ್ದೀರಿ ಸರ್. ಈಗ ಉದ್ಯಮಿ ಒಕ್ಕಲಿಗ ಫಸ್ಟ್ ಸರ್ಕಲನ್ನು ಎಕ್ಸ್ಪಾಂಡ್ ಮಾಡುವಂತಹ ಪ್ರಯತ್ನಗಳು, ಆ ಮೂಲಕ ಎಲ್ಲರನ್ನ ಒಗ್ಗೂಡಿಸುವಂಥ ಕೆಲಸಗಳೆಲ್ಲ ನಡೀತಾ ಇದೆ. ಸೊ ಪುತ್ತೂರಿಗೆ ಬಂದಿದ್ದೀರಿ, ಹೇಗೆ ಅನಿಸ್ತಾ ಇದೆ ಒಟ್ಟು ಈ ಒಂದು ವಿಚಾರಗಳು?
ಅಲ್ಲ, ಭಾಳ ಸಂತೋಷ ಆಗ್ತಾ ಇದೆ.
ಪುತ್ತೂರು ನನಗೆ ಭಾಳ ಹೊಸದೇನಲ್ಲ. ಹಿಂದೆ ನಾನು ತೊಂಬತ್ತೈದು ತೊಂಬತ್ತಾರು ಸಂದರ್ಭದಲ್ಲಿ ನಾನು ಮಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೆ, ಅವಾಗ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದೆ.
ಎಸ್,
ಸೊ ಈ ಭಾಗ ಎಲ್ಲ ಗೊತ್ತಿದೆ, ಭಾಳ ಸ್ನೇಹಿತರು ಎಲ್ಲ ಇದ್ದಾರೆ, ಹಾಗಾಗಿ ಇಲ್ಲಿಗೆ ಬರೋದು ಭಾಳ ಸಂತೋಷದ ವಿಚಾರ.
ಓಕೆ. ಸೊ ಈಗ ಉದ್ಯಮಿ ಒಕ್ಕಲಿಗ ಅಥವಾ ಈ ಒಂದು ಉದ್ಯಮಶೀಲತೆಯ ಬಗ್ಗೆ ಮಾತನಾಡೋದಿದ್ರೆ, ಅಂದರೆ ಮುಖ್ಯವಾಗಿ ಈಗ ಹ್ಮ್
ಪ್ರಧಾನ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದು ಮಾತನ್ನು ಹೇಳ್ತಾರೆ, ಏನು ಅಂತ ಹೇಳಿದ್ರೆ, ಇದು ಒಂದು ರೀತಿಯಲ್ಲಿ ಅಮೃತ್ ಕಾಲ ಇದೆ ನಮಗೆ. ಈಗ ಒಂದು ಈ ಒಂದು ಇಪ್ಪತ್ನಾಲ್ಕರಿಂದ ನಲವತ್ತೇಳರವರೆಗೆ ಒಂದು ಅಮೃತ್ ಕಾಲ ಇದೆ ಮತ್ತು ಸೊ ಒಂದು ಎರಡು ಸಾವಿರದ ನಲವತ್ತೇಳರವರೆಗೆ ಅಂತ ಹೇಳಿದ್ರೆ ಸ್ವತಂತ್ರ ಬಂದು ಒಂದು ನೂರು ವರ್ಷದ ಒಳಗಡೆ ನಾವು ಒಂದು ಡೆವಲಪ್ಡ್ ನೇಷನ್ ಆಗಬೇಕು ಅಥವಾ ವಿಕಸಿತ ಭಾರತ ಆಗಬೇಕು ಅನ್ನುವ ಮಾತನ್ನು ಪದೇ ಪದೇ ಪ್ರಧಾನಮಂತ್ರಿಯವರು ಕೂಡ ಈ ವಿಚಾರದಲ್ಲಿ ಹೇಳ್ತಾರೆ. ಮತ್ತು ಅದನ್ನು ಬಹುತೇಕ ಎಲ್ಲ ಪಕ್ಷಗಳು ಕೂಡ ಒಪ್ಕೊಳ್ತಾರೆ ಅಥವಾ ಎಲ್ಲ ಪಕ್ಷಗಳು ಕೂಡ ಅದನ್ನು ಪ್ರತಿಧ್ವನಿಸುತ್ತೆ ಅಂತೇಳಿ ನಾನು ಕೂಡ ನಂಬಿದ್ದೇನೆ.
ಹ್ಮ್
ಆದರೆ ಇದು ವಿಕಸಿತ ಭಾರತ ಹೇಗಾಗುತ್ತೆ ಅನ್ನೋದು ಬಹಳ ಮುಖ್ಯವಾದ ವಿಚಾರ.
ನಿಜ,
ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಒಂದು ನೂರ ನಲವತ್ತು ಕೋಟಿಗೂ ಮಿಗಿಲಾದಂಥ ನಮ್ಮ ಒಂದು ಜನಸಂಖ್ಯೆ ಇದೆ ಮತ್ತು ಮಾಡುವ ಕೆಲಸಗಳು ಬಹಳಷ್ಟಿದೆ ನಮಗೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಮತ್ತು ವಿಶ್ವಮಟ್ಟದಲ್ಲಿ ಕೂಡ ನಾವು ಮಾಡಬೇಕಾಗಿರುವಂಥ ಹಲವಾರು ಈ ರೀತಿಯ ಒಂದು ವಾಣಿಜ್ಯ ಕೆಲಸಗಳು ಅಥವಾ ಉದ್ಯಮದ ಕ್ಷೇ ಕೆಲಸಗಳು, ವ್ಯಾಪಾರದ ಕೆಲಸಗಳು, ಕೈಗಾರಿಕೆ ಕ್ಷೇ ಕ್ಷೇತ್ರ ಕೆಲಸಗಳು ಮತ್ತು ತಂತ್ರಜ್ಞಾನ ಮತ್ತು ವಿಜ್ಞಾನದ ಕೆಲಸಗಳು ಕೂಡ ಈ ರೀತಿ ಹಲವಾರು ಕೆಲಸಗಳಿದೆ.
ಹೌದು ಹೌದು,
ಈ ಎಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಒಂದು ಮಟ್ಟದ ಉದ್ಯಮಶೀಲತೆ ನಮಗೆ ಬೇಕಾಗುತ್ತೆ.
ಬೇಕಾಗುತ್ತೆ. ಹೌದು
ಅಂದರೆ ಉದ್ಯಮಶೀಲ ಯಾರು ಅಂತ ಹೇಳಿದ್ರೆ ಅವ ಒಂದು ರೀತಿಯಲ್ಲಿ ನಮಗೆ ನಾಯಕ, ಒಬ್ಬ ಲೀಡರ್. ಅವ ಯಾರು ಉದ್ಯೋಗಿ ಆಗ್ತಾನೆ ಅವ ಒಂದು ರೀತಿಯಲ್ಲಿ ಫಾಲೋಯರ್ ಅವನು.
ಹೌದು ಹೌದು ಹೌದು,
ಹಾಂ, ಸೊ ನಮಗೆ ಇಡೀ ದೇಶವೇ ನಮಗೆ ಬರೀ ಉದ್ಯೋಗಿಗಳಾದರೆ, ಅಂದರೆ ಫಾಲೋಯರ್ಸ್ ಆದರೆ ನಮಗೆ ಲೀಡರ್ಸ್ ಎಲ್ಲಿಂದ ಬರ್ತಾರೆ?
ಲೀಡರ್ಸ್ ಯಾರು? ಹೌದು ಹೌದು, ಆ ಪ್ರಶ್ನೆ.
ಮತ್ತು ಬಹಳ ಒಂದು ದೊ ಒಂದು ಅಂದರೆ ಒಂದು ಒಂದು ನೂರ ನಲವತ್ತು ಕೋಟಿ ಜನ ಇರುವಂಥ ಒಂದು ದೊಡ್ಡ ದೇಶದಲ್ಲಿ, ಬಹುಶಃ ವಿಶ್ವದ ಅತ್ಯಂತ ದೊಡ್ಡ ದೇಶದಲ್ಲಿ, ದೊಡ್ಡ ದೇಶವನ್ನು ಈಗ ಒಂದು ಏನಿದೆ ಅಭಿವೃದ್ಧಿಶೀಲವಾಗಿರೋ ದೇಶವನ್ನು ವಿಕಸಿತ ದೇಶ ಮಾಡೋ ಸಂದರ್ಭದಲ್ಲಿ ನಮಗೆ ಸಾವಿರ ಅಲ್ಲ, ಲಕ್ಷ ಅಲ್ಲ, ಕೋಟ್ಯಾಂತರ ಸಂಖ್ಯೆಯಲ್ಲಿ ನಮಗೆ ಲೀಡರ್ಸ್ ಬೇಕಾಗ್ತಾರೆ, ಅಂದರೆ ಉದ್ಯಮಿಗಳು ಬೇಕಾಗ್ತಾರೆ.
ಹೌದು, ದೇಶವನ್ನು ಮುನ್ನಡೆಸಬೇಕು.
ಮುಂದೆ ದೇಶವನ್ನು ಮುನ್ನಡೆಸೋ ಎಲ್ಲ ಕ್ಷೇತ್ರಗಳಲ್ಲಿ, ಅದು ಉದ್ಯಮದಲ್ಲಿ ಬೇಕಾಗ್ತಾರೆ, ಬೇರೆ ಒಂದು ಸೋಷಿಯಲ್ ಎಂಟರ್ಪ್ರೈಸ್ ಅಂತ ಹೇಳ್ತೀವಿ ಅದರಲ್ಲೂ ಬೇಕಾಗ್ತಾರೆ.
ಹೌದು ಹೌದು,
ಈ ರೀತಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಮಗೆ ನಾಯಕರು ಬೇಕಾಗ್ತಾರೆ, ಮುಂದಾಳತರು ಬೇಕಾಗ್ತಾರೆ, ಉದ್ಯಮಿಗಳು ಬೇಕಾಗ್ತಾರೆ. ಮತ್ತು ಈ ಉದ್ಯಮಿಗಳೇನಾಗಿದೆ, ಕೆಲವೇ ಕೆಲವು ಕಮ್ಯುನಿಟಿಯಿಂದ ಬಂದರೆ ಸಾಕೆ ಅನ್ನುವ ಒಂದು ಪ್ರಶ್ನೆ.
ನಿಜ,
ಅಂದರೆ ಹಿಂದೆ ಈಗ ನಮಗೆ ಭಾಳಷ್ಟು ಬೇರೆ ಬೇರೆ ಕಮ್ಯುನಿಟಿ ಇದೆ ದೇಶಾದ್ಯಂತ.
ಹೌದು
ಈಗ ಒಂದು ಮಾರ್ವಾಡಿ ಕಮ್ಯುನಿಟಿ ಇದೆ, ಭಾಳ ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ಗುಜರಾತಿ ಕಮ್ಯುನಿಟಿ, ಈ ರೀತಿ ಬೇರೆ ಬೇರೆ ಕಮ್ಯುನಿಟಿಗಳು, ಹಿಂದೆ ಪಾರ್ಸಿ ಕಮ್ಯುನಿಟಿ ಕೂಡ ಇತ್ತು. ಇವರೆಲ್ಲ ನಮಗೆ ಉದ್ಯಮದಲ್ಲಿ ಒಂದು ರೀತಿಯಲ್ಲಿ ಮುಂದಾಳತ್ವವನ್ನು ವಹಿಸ್ಕೊಂಡಂಥವ್ರು.
ಹೌದು ಹೌದು,
ಆದರೆ ಅವರ ಸಂಖ್ಯೆ ಕೂಡ ಕಡಿಮೆ ಆಗಿದೆ. ಹೌದಾ? ನಾವು ನೂರ ನಲವತ್ತು ಕೋಟಿ ಜನ ಜನದ ಅತ್ಯಂತ ಪ್ರಪಂಚದ ಅತ್ಯಂತ ದೊಡ್ಡ ದೇಶವನ್ನು ಮುನ್ನಡೆಸಬೇಕು ಅಂತ ಹೇಳಿದ್ರೆ ಎಲ್ಲ ಸಮುದಾಯಗಳಿಂದಲೂ ಕೂಡ ನಮಗೆ ಉದ್ಯಮಿಗಳು ಬೇಕು.
ಜನಸಂಖ್ಯೆ ಇರುವಂಥದ್ದು. ಹೌದು ಹೌದು ಹೌದು
ಬರೀ ಒಂದು ಸಮುದಾಯ ಅಲ್ಲ ಅಥವಾ ಎರಡು ಸಮುದಾಯ ಅಲ್ಲ, ಎಲ್ಲ ಸಮುದಾಯಗಳಿಂದ ಕೂಡ ಉದ್ಯಮಿಗಳು ಬೇಕು.
ಆ
ಆವಾಗ ಮಾತ್ರ ಏನಾಗುತ್ತೆ, ದೇಶ ಒಂದು ವಿಕಸಿತ ಭಾರತ ಆಗುವಂಥ ಒಂದು ಸಾಧ್ಯತೆ ಏನಿದೆ ನಮ್ಮ ಮುಂದೆ ನಿಚ್ಚಳವಾಗಿ ನಮ್ಮ ಮುಂದೆ ಕಾಣಿಸುತ್ತೆ.
ಹೌದು
ಸೊ ಆದರೆ ಏನಾಗುತ್ತೆ, ನಮಗೆ ಒಂದು ಐತಿಹಾಸಿಕವಾಗಿ ಮತ್ತು ಪಾರಂಪರಿಕವಾಗಿ ಸಾಂಸ್ಕೃತಿಕವಾಗಿ ನಮಗೆ ಉದ್ಯಮಶೀಲತೆ ನಮಗೆ ಸಹಜವಾಗಿ ಬಂದಿಲ್ಲ, ಹಲವಾರು ಕಮ್ಯುನಿಟಿಗಳು ಬಂದಿಲ್ಲ.
ಹೌದು ಹೌದು
ಈಗ ನಿಮಗೆ ಒಕ್ಕಲಿಗ ಸಮುದಾಯ ತೆಗೆದು ತೆಗೆದುಕೋಬೋದು, ಈ ರೀತಿ ಹಲವಾರು ಸಮುದಾಯಗಳಿದೆ, ಬಂಟ್ ಸಮುದಾಯ ಇರ್ಬೋದು, ಈ ರೀತಿ ವಗೇರ ಒಂದು ಒಂದು ರೈತಾಪಿ ಹಿನ್ನೆಲೆಯಿಂದ ಬಂದಿದ್ದಾರೆ.
ಹೌದು
ಅದೇ ಅವ್ರಿಗೆ ಉದ್ಯಮಶೀಲತೆ ಅಥವಾ ವ್ಯಾಪಾರ ಏನಿದೆ ಸಹಜವಾಗಿ ಬಂದಿಲ್ಲ.
ಹೌದು
ಅವ್ರಿಗೆ ಕೃಷಿ ಸಹಜವಾಗಿ ಬಂದಿದೆ, ಆದರೆ ಉದ್ಯಮಶೀಲತೆ ಸಹಜ ಸಹಜವಾಗಿ ಬಂದಿಲ್ಲ.
ಒಂದಷ್ಟು ವಿಶೇಷ ಕೌಶಲ್ಯಗಳು ಬೇಕಾಗುತ್ತೆ.
ವಿಶೇಷವಾದ ಕೌಶಲ್ಯ ಬೇಕಾಗತ್ತೆ, ಒಂದು ರೀತಿಯ ಒಂದು ಹೆದರಿಕೆ ಇಲ್ಲದ ಒಂದು ಮನೋಭಾವ ಬೇಕಾಗತ್ತೆ.
ಹೌದು,
ಮತ್ತು ಆ ಎಲ್ಲ ಸಮುದಾಯಗಳಲ್ಲಿ ಭಾಳ ಮುಖ್ಯವಾಗಿ ಉದ್ಯಮಶೀಲತೆಯನ್ನು ಗೌರವಿಸುವಂಥ ಒಂದು ಮನೋಭಾವನೆ ಬೇಕಾಗುತ್ತೆ.
ನಿಜ.
ಯಾಕೆ ಅಂತ ಹೇಳಿದ್ರೆ, ಒಂದು ಭಾಳ ಮುಖ್ಯ ವಿಚಾರ ಏನು ಅಂತ ಹೇಳಿದ್ರೆ, ಯಾರೋ ಒಬ್ಬ ಉದ್ಯಮಶೀಲ ಆಗ್ತಾನೆ, ಉದ್ಯಮಿ ಆಗ್ತಾನೆ ಅಂತ ಹೇಳಿದ್ರೆ ಏನಕ್ಕೆ ಆಗ್ತಾನೆ ಅನ್ನೋದು ಕೂಡ ಅಷ್ಟೇ ಒಂದು ಭಾಳ ಪ್ರಮುಖ ಒಂದು ವಿಚಾರ. ಕೇವಲ ಹಣ ಗಳಿಸೋದಕ್ಕೆ ಒಂದೇ ಕಾರಣಕ್ಕೋಸ್ಕರ ಅವನು ಉದ್ಯ ಉದ್ಯಮಿ ಆಗೋಲ್ಲ. ಅವನಿಗೆ ಸಮಾಜದಲ್ಲಿ ಒಂದು ಸ್ಥಾನಮಾನ, ಒಂದು ಗೌರವ, ಒಂದು ಮನ್ನಣೆ ಬೇಕಾಗಿರುತ್ತೆ. ಆ ಕಾರಣಕ್ಕೋಸ್ಕರ ಅವನು ಲೀಡರ್ ಆಗ್ತಾನೆ ಅಥವಾ ಆ ಕಾರಣಕ್ಕೋಸ್ಕರ ಅವನು ಉದ್ಯಮಿ ಆಗ್ತಾನೆ.
ಹೌದು
ಪ್ರತಿಯೊಂದು ಸಮಾಜ ಪ್ರತಿಯೊಂದು ಸಮಾಜದಲ್ಲಿ ಕೂಡ ಯಾರು ಈ ರೀತಿ ಒಂದು ಮುಂದೆ ಬಂದು ಉದ್ಯಮಿ ಆಗ್ತಾರೆ ಅಥವಾ ನಾಯಕರಾಗ್ತಾರೆ, ಅವರನ್ನು ಗೌರವಿಸುವಂಥ ಒಂದು ಮನೋಭಾವ ಏನಿದೆ ಅದು ಬಹಳ ಮುಖ್ಯ ಆಗುತ್ತೆ.
ಹೌದು
ಯಾವ ಸಮುದಾಯಗಳಲ್ಲಿ ಈ ರೀತಿ ಆ ಸಮುದಾಯಗಳಲ್ಲಿ ತಮ್ಮ ಸಮುದಾಯದ ಉದ್ಯಮಿಗಳನ್ನು ಗೌರವಿಸುವಂಥ ಒಂದು ಮನೋಭಾವ ಇದೆ, ಆ ಸಮುದಾಯದಲ್ಲಿ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯಮಿಗಳು ಬರ್ತಾರೆ ಅನ್ನೋದು ಬಹಳ ಮುಖ್ಯ.
ನಿಜ.
ಆದರೆ ಏನಾಗುತ್ತೆ, ಈಗ ಈ ರೀತಿ ಒಂದು ರೈತಾಪಿ ಮತ್ತು ಬೇರೆ ಬೇರೆ ಕಸುಬುಗಳಿಂದ ಬಂದಿರುವಂಥ ಹಲವಾರು ಸಮುದಾಯಗಳಲ್ಲಿ ಈ ರೀತಿ ಉದ್ಯಮಿಗಳನ್ನು ಗೌರವಿಸುವಂಥ ಮನೋ ಮನೋ ಮನೋಭಾವ ಕಡಿಮೆ ಇದೆ.
ಹೌದು, ಆ ಚಿಂತನೆಯನ್ನು ಬೆಳೆಸಬೇಕು.
ಅದನ್ನು ಬೆಳೆಸಬೇಕು, ಆ ಚಿಂತನೆಯನ್ನು ಬೆಳೆಸ್ಬೇಕು. ಎಲ್ಲಿ ಒಂದು ಮನೋಭಾವ ಆಗುತ್ತೆ ನಮ್ಮ ಉದ್ಯಮಿಗಳನ್ನು, ಅಂದರೆ ಉದ್ಯ ಉದ್ಯಮಿ ಅಂದರೆ ಯಾರು? ಅವನು ಎರಡು ಕೆಲಸ ಮಾಡ್ತಾ ಇದ್ದಾನೆ. ಒಂದು ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾನೆ, ಎರಡನೇದಾಗಿ ಸಂಪತ್ತಿನ ಸೃಷ್ಟಿ ಮಾಡ್ತಾ ಇದ್ದಾನೆ.
ಹೌದು ಹೌದು
ಸಂಪತ್ತಿನ ಸೃಷ್ಟಿ ಏನಿದೆ, ಎಲ್ಲರೂ ಹೋದಾಗ ಬರೀ ಕೈಯಲ್ಲೇ ಹೋಗ್ಬೇಕಾಗತ್ತೆ, ಯಾರೂ ಏನೂ ತೊಗೊಂಡೋಗಕ್ಕಾಗಲ್ಲ.
ಹೌದು ಹೌದು
ಆ ಸಂಪತ್ತಿನ ಸೃಷ್ಟಿ ಏನಾಗುತ್ತೆ, ಅದು ರಾಷ್ಟ್ರದ ಸಂಪತ್ತಾಗುತ್ತೆ. ಉದ್ಯೋಗ ಸೃಷ್ಟಿ ಏನಾಗುತ್ತೆ, ಅದರಿಂದ ಇನ್ನಷ್ಟು ಜನ ಒಂದು ಅವರು ಒಳ್ಳೆಯ ಉದ್ಯೋಗ ಅವರ ಜೀವನನ ಕಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ನಮಗೆ ಪ್ರತಿಯೊಂದು ಸಮುದಾಯಗಳಲ್ಲೂ ಕೂಡ ನಾಯಕರು ಬೇಕು, ನಮ್ಗೆ ಉದ್ಯಮಿಗಳು ಬೇಕು. ಯಾತಕ್ಕೆ ಅಂತ ಹೇಳಿದ್ರೆ, ನಾವೊಂದು ವಿಕಸಿತ ದೇಶ ಆಗಬೇಕು ಅಂತ ಹೇಳಿದ್ರೆ ಯಾವುದೋ ಕೆಲವೇ ಕೆಲವು ಸಮುದಾಯಗಳು ಮಾತ್ರ ಉದ್ಯಮಿಗಳಾಗಿ ಉಳಿದವರೆಲ್ಲ ಉದ್ಯೋಗಿಗಳಾದರೆ ಅದು ಆಗೋದಿಲ್ಲ. ಹಾಗಾಗಿ ಎಲ್ಲ ಸಮುದಾಯಗಳಿಂದ ಕೂಡ ನಮಗೆ ನಾಯಕರು ಬೇಕು, ಉದ್ಯಮಿಗಳು ಬೇಕು ಅನ್ನೋದು ಒಂದು ವಾದ.
ಎಸ್,
ಆ ವಾದಕ್ಕೆ ಪುಷ್ಟಿಯಾಗಿ ಸಹಜವಾಗಿ ಎಲ್ಲರೂ ಕೂಡ ಬೇರೆ ಬೇರೆ ಸಮುದಾಯದಿಂದ ಬಂದಿರ್ತಾರೆ. ಹುಟ್ಟು ನಾವು ನಮ್ಮ ಹುಟ್ಟನ್ನು ನಾವು ನಿರ್ಧರಿಸೋಕೆ ಸಾಧ್ಯ ಇಲ್ಲ.
ಹೌದು, ಎಲ್ಲ ಪಡ್ಕೊಂಡು ಬಂದಿರುವಂಥದ್ದು.
ಯಾವುದೋ ಒಂದು ಸಮ್ ಪಡ್ಕೊಂಡು ಬಂದಿರ್ತಾರೆ, ಯಾವುದೋ ಒಂದು ಸಮುದಾಯದಲ್ಲಿ ಎಲ್ಲರೂ ಹುಟ್ಟಿರ್ತಾರೆ.
ಹೌದು ಹೌದು,
ಸೊ ಹಾಗಾಗಿ ಬೇರೆ ಸಮುದಾಯಗಳಿಗೆ ಹೇಳೋದಕ್ಕಿಂತ ಮುಂಚೆ ಮೊದಲು ನಿಮ್ಮ ಮನೆ ಅಂದರೆ ನಿಮ್ಮ ಸಮುದಾಯವನ್ನು ಕೂಡ ನೀವು ಸರಿಪಡಿಸ್ಕೋಬೇಕಾಗತ್ತೆ. ಹಾಗಾಗಿ ಈ ರೀತಿ ಒಂದು ರೈತಾಪಿ ಸಮುದಾಯ ಏನಿದೆ, ಆ ರೈತಾಪಿ ಸಮುದಾಯ ಕೂಡ ನೀವು ಕೂಡ ಕೇವಲ ಕೃಷಿಗೆ ಸೀಮಿತವಾದರೆ ಆಗೋದಿಲ್ಲ, ನೀವು ಕೂಡ ಉದ್ಯಮಕ್ಕೆ ಬರಬೇಕು. ಯಾಕೆಂದರೆ ಬಹಳ ಅವಕಾಶ ಇದೆ ಇವತ್ತು ಕರ್ನಾಟಕದಲ್ಲಿ, ಭಾರತದಲ್ಲಿ ದೊಡ್ಡ ಅವಕಾಶ, ದೊಡ್ಡ ಅವಕಾಶ ಇದೆ. ನಾವು ಮುನ್ನುಗ್ಗಬೇಕು. ಮತ್ತು ಈ ಅವಕಾಶಗಳು ಸದಾಕಾಲ ನಮ್ಮ ಮುಂದೆ ಇರೋ ಇರೋದಿಲ್ಲ, ಕಾಯ್ತಾ ಕೂರೋದಿಲ್ಲ.
ಧೈರ್ಯ ಮಾಡಬೇಕು, ಕಾಯ್ತಾ ಕೂರೋದು.
ಯಾಕೆ ಅಂತ ಹೇಳಿದ್ರೆ ಅವಕಾಶ ಅಂತ ಹೇಳಿದ್ರೆ ಅದೊಂದು ಬೇಡಿಕೆ ಅದು.
ಎಲ್ಲಿ ಬೇಡಿಕೆ ಇರುತ್ತೆ ಅಲ್ಲಿ ಇನ್ನು ಯಾರೋ ಒಂದು ಪೂರೈಕೆ ಆಗಲೇಬೇಕಾಗುತ್ತೆ, ಎಲ್ಲಿ ಡಿಮಾಂಡ್ ಇದೆ ಅಲ್ಲಿ ಸಪ್ಲೈ ಆಗಬೇಕಾಗತ್ತೆ. ನಾವು ಪೂರೈಕೆ ನಮ್ಮ ಕೈಲಿ ಪೂರೈಕೆ ಮಾಡೋಕ್ಕಾಗಲ್ಲ ಅನ್ನೋ ಸಂದರ್ಭದಲ್ಲಿ ಬೇರೆ ಯಾರೋ ಬಂದು ಪೂರೈಕೆ ಮಾಡ್ತಾರೆ, ಹೊರಗಡೆ ಹೊರ ಹೊರ ರಾಜ್ಯದಿಂದ ಹೊರದೇಶದಿಂದ ಯಾರೋ ಬಂದು ಪೂರೈಕೆ ಮಾಡ್ತಾರೆ. ಹಾಗಾಗಿ ಈ ರೀತಿ ಎಲ್ಲೆಲ್ಲಿ ಬೇಡಿಕೆ ಇದೆ ಆ ಎಲ್ಲ ಬೇಡಿಕೆಯನ್ನು ಕೂಡ ಪೂರೈ ಪೂರೈಸುವಂಥ ಒಂದು ಮನೋಭಾವ ಮತ್ತು ಆ ಒಂದು ಶಕ್ತಿ, ಸಾಮರ್ಥ್ಯ, ಕ್ಷಮತೆ ಇದು ನಮ್ಮೆಲ್ಲ ಸಮುದಾಯಗಳಲ್ಲೂ ಬರಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಕೆಲಸ ಮಾಡಿ ಮಾಡ್ತಾ ಇದ್ದೀವಿ. ಆ ರೀತಿ ಹಲವಾರು ಸಂದರ್ಭಗಳಲ್ಲಿ ಮಾತಾಡ್ತಾ ಇದ್ದೀವಿ. ಆ ರೀತಿ ಈ ರೀತಿ ಒಂದು ಫಸ್ಟ್ ಸರ್ಕಲ್ ಅಂತ ಹೇಳಿ ಈ ರೀತಿ ಏನು ನಮ್ಮ ಸ್ನೇಹಿತರು ಒಂದಷ್ಟು ಜನ ಸೇರ್ಕೊಂಡು ಮಾಡಿದ್ದಾರೆ. ಈ ರೀತಿ ಒಂದು ಒಕ್ಕಲಿಗರಲ್ಲೂ ಕೂಡ ಉದ್ಯಮಿಗಳಾಗಬೇಕು ಅನ್ನೋ ಒಂದು ಏನು ನಮ್ಮ ಸ್ನೇಹಿತರನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅವರು ಇಲ್ಲ ಮಾರ್ಗದರ್ಶನ ಕೊಡಿ ಅಂತ ಹೇಳಿದ್ರು, ಆಯಿತು ಅಂತ ಹೇಳಿ ಕಳೆದ ಕೆಲವಾರು ವರ್ಷಗಳಿಂದ ಅದಕ್ಕೆ ಒಂದು ಮಾರ್ಗದರ್ಶನ ಕೊಡುವಂಥ ಕೆಲಸವನ್ನು ನಾನು ಮಾಡ್ಕೊಂಡು ಬಂದಿದ್ದೆ.
ಮಾಡ್ತಾ ಇದ್ದೀರಿ. ಓಕೆ, ಈಗ ಹೇಗಿದೆ ಸರ್ ಡೆವಲಪ್ಮೆಂಟ್? ಅಂದರೆ ಒಟ್ಟಾರೆಯಾಗಿ ಅಂದರೆ ಈ ಹಿಂದಿನ ಒಂದಷ್ಟು ಕಾಲಕ್ಕೆ ಕಂಪೇರ್ ಮಾಡಿದ್ರು ಈಗ ಹೇಳಿದರೆ ಅವಕಾಶಗಳು ಬಹಳಷ್ಟಿದೆ, ಅದನ್ನು ಬಳಕೆ ಮಾಡಿಕೊಳ್ಳುವಂಥದ್ದು ನಮ್ಮ ಕೈಯಲ್ಲಿದೆ ಅನ್ನುವಂಥ. ಸೊ ಈಗ ಕಂಪ್ಯಾರಿಟಿವ್ಲಿ ಹೇಗಾಗಿದೆ ಈಗ ಸಮಾಜದಲ್ಲಿ ಇದು ಈ ಬಗ್ಗೆ ಎಷ್ಟು ಜಾಗೃತಿ ಮೂಡಿದೆ ಮತ್ತು ಈಗಿನ ಒಂದು ಸಿಚುವೇಶನ್ ಹೇಗಿದೆ, ಎಷ್ಟು ಸ್ಯಾಟಿಸ್ಫ್ಯಾಕ್ಟರಿ ಆಗಿದೆ ಅಂತ?
ಇಲ್ಲ, ಖಂಡಿತ ಈಗಿನ ಸಿಚುವೇಶನ್ ಏನಿದೆ ಅದು ನಮಗೆ ತೃಪ್ತಿ ಕೊಡೋ ರೀತಿಯಲ್ಲಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಇಡೀ ಪ್ರಪಂಚದ ಒಂದೇನೊಂದು ಫಾರ್ಚೂನ್ ಫೈವ್ ಹಂಡ್ರೆಡ್ ಕಂಪ್ನೀಸ್ ಅಂತ ಹೇಳ್ತೀವಿ, ಒಂದು ಫಾರ್ಚೂನ್ ಫೈವ್ ಹಂಡ್ರೆಡ್ ಕಂಪ್ನೀಸಲ್ಲಿ ಬಹುತೇಕ ಒಂದು ನಾನ್ನೂರು ಐನೂರಲ್ಲಿ ನಾನ್ನೂರು ಕಂಪ್ನಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಇವತ್ತು ದಕ್ಷಿಣ ಕರ್ನಾಟಕ, ಬೆಂಗಳೂರು ಸುತ್ತಮುತ್ತ, ಮೈಸೂರು ಎಲ್ಲ ಕಡೆ ಅವರು ಬಂದು ಜಿ ಸಿ ಸಿ ಅಂತ ಹೇಳ್ತೀವಿ, ಅಂದರೆ ಗ್ಲೋಬಲ್ ಕೆಪಾ ಕೆಪಾಬಿಲಿಟಿ ಸೆಂಟರ್ಸ್ ಅಂತ ಹೇಳಿ.
ಓಕೆ,
ಸೊ ಅದನ್ನು ಅಲ್ಲಿ ಬಂದು ಸೆಟಪ್ ಮಾಡ್ತಾ ಇದ್ದಾರೆ. ಯಾತಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಉತ್ತಮ ಗುಣಮಟ್ಟದ ಉದ್ಯೋಗಿಗಳು ಸಿಗ್ತಾ ಇದ್ದಾರೆ ಮತ್ತು ಇಲ್ಲಿ ಏನಾಗಿದೆ, ಒಂದು ಒಂದು ಒಳ್ಳೆಯ ಲಾ ಆ್ಯಂಡ್ ಆರ್ಡರ್ ಇದೆ, ಹಾಂ ಒಂದು ಒಂದು ಸರ್ವ ಸರ್ವ ಜನಾಂಗದ ಶಾಂತಿಯ ತೋಟ ಆಗಿದೆ. ಸೊ ಹಾಗಾಗಿ ಇಲ್ಲಿ ನಾವು ಒಂದು ಉದ್ಯಮ ಕಟ್ಬೋದು, ಕೆಲಸ ಮಾಡಿಸ್ಬೋದು ಜನಗಳ ಹತ್ರ ಹಾಗೆ ಅಂಥೇಳಿ ಎಲ್ಲ ಬರ್ತಾ ಇದ್ದಾರೆ. ಆದರೆ ಇದ್ರ ಇದರಿಂದ ಇನ್ನಷ್ಟು ಒಂದಷ್ಟು ಬೆನಿಫಿಟ್ ಆಗಿದೆ. ಇನ್ನೊಂದು ಯಾಕೆಂದರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಎಲ್ಲ ವಿಶ್ವದ ಉದ್ಯ ಉದ್ಯಮ ಉದ್ಯಮಿಗಳೆಲ್ಲ ಬಂದಾಗ ಸಹಜವಾಗಿ ಅದರಿಂದ ಸ್ಪಿನ್ ಆಫ್ ಬೆನಿಫಿಟ್ ಅಂತ ಹೇಳ್ತಾರೆ. ಆ ರೀತಿ ಒಂದಷ್ಟು ಭಾಳಷ್ಟು ಬೇರೆ ಬೇರೆ ಚಟುವಟಿಕೆಗಳು ಕೂಡ ಬೆನಿ ಬೆನಿಫಿಟ್ ಆಗುತ್ತೆ. ಆದರೆ ಇಷ್ಟೆಲ್ಲ ಅವಕಾಶಗಳೇನು ದಕ್ಷಿಣ ಕರ್ನಾಟಕದಲ್ಲಿ ಏನು ಸೃಷ್ಟಿ ಆಗ್ತಾ ಇದೆ, ಇದರ ಲಾಭವನ್ನು ಸ್ಥಳೀಯರಾಗಿ ಯಾರು ನಾವು ನಾವು ಎಷ್ಟು ಪಡ್ಕೊಂಡಿದ್ದೀವಿ ಅಂತ ಹೇಳೋದು ನಮಗೆ ನಮ್ಮಿಂದ ಇರುವಂಥ ಪ್ರಶ್ನೆ.
ನಾವೇ ಪ್ರಶ್ನೆ ಮಾಡಿಕೊಳ್ಬೇಕು.
ನಾವು ಪ್ರಶ್ನೆ ಮಾಡ್ಕೋಬೇಕು, ಗೊತ್ತಾಯ್ತು?
ಹೌದು,
ಯಾಕೆ ಮತ್ತು ಇಷ್ಟೆಲ್ಲ ಅವಕಾಶಗಳಿದೆ, ಈ ಅವಕಾಶಗಳನ್ನ ಬಳಸ್ಕೊಂಡು ನಾವು ಕೂಡ ಎಲ್ಲ ಉದ್ಯಮ ಕ್ಷೇತ್ರದಲ್ಲೂ ಕೂಡ ನಾವು ಮುಂದೆ ಬರಬೇಕು. ಆದರೆ ಮುಂದೆ ಬರೋಕ್ಕೆ ನಮ್ಮ ಕೈಲಿ ಆಗ್ತಾ ಇದೆಯಾ ಇಲ್ವಾ, ಅಥವಾ ನಮ್ಮ ಮನೋಭಾವ ಏನಿದೆ, ಒಂದು ರೀತಿ ಉದ್ಯೋಗಿಗಳಾಗಿ ಅಂದರೆ ಫಾಲೋವರ್ಸ್ ಆಗುವ ಮನೋಭಾವ ಏನಿದೆ ಅದು ನಮ್ಮನ್ನು ಹಿಡಿದಿಟ್ಕೊಳ್ತಾ ಇದೆಯಾ, ಅಥವಾ ಏನೋ ಒಂದು ಸಣ್ಣ ಸಂಬಳ ತೊಗೊಂಡ್ರೆ ಪರವಾಗಿಲ್ಲ, ಅಥವಾ ಸರ್ಕಾರಿ ನೌಕರಿ ತೊಗೊಂಡ್ರೆ ಪರವಾಗಿ ಸಾಕು, ರಿಸ್ಕ್ ಬೇಡ, ಹಾಂ ಅವ್ರೇನೋ ಒಂದು ಸರ್ಕಾರಿ ನೌಕರಿ ತೊಗೊಂಬಿಡ್ಲಪ್ಪ ಅನ್ನೋದು ಅನ್ನೋ ಒಂದು ನಾವು ಮನೋಭಾವ ಏನಿದೆ ಅದು ನಮ್ಮನ್ನು ಹಿಂದೆ ಹಿಂದೆ ಹಿಡಿದು ಇಡ್ತಾ ಇದೆಯಾ?
ರಿಸ್ಕ್ ಬೇಡ ಅಂತ ಹಿಡಿದಿಡ್ತಾ ಇದೆ. ಹೌದು,
ಸೊ ಇದ್ರ ಬಗ್ಗೆ ನಾವೆಲ್ಲ ಕೂಡ ಎಲ್ಲ ಎಲ್ಲ ಸಮುದಾಯಗಳು ಕೂಡ ಗಮನ ಹರಿಸುವಂಥ ಬಹಳ ಮುಖ್ಯವಾದಂಥ ಪ್ರಶ್ನೆ. ಸೊ ಹಾಗಾಗಿ ಇಲ್ಲ, ಅಟ್ಲೀಸ್ಟ್ ನಿಮಗೆ ಈಗ ಸರ್ ಬೇರೆ ಸರ್ಕಾರಗಳಿಂದ ಅಥವಾ ಬೇರೆ ಕಡೆಯಿಂದ ನಿಮಗೆ ಸಹಾಯ ಸಿಗುತ್ತೋ ಇಲ್ವೋ, ಆದರೆ ನೀವೆಲ್ಲ ಒಗ್ಗಟ್ಟಾಗಿ ನೀವೆಲ್ಲ ಒಗ್ಗಟ್ಟಾಗಿ ಪರಸ್ಪರ ಏನಿದೆ ಈ ರೀತಿಯಲ್ಲಿ ಒಂದು ಪರಸ್ಪರ ಮಾರ್ಕೆಟಿಂಗ್ ಮಾಡೋಕ್ಕಾದರೆ ಅದರಿಂದ ನಿಮ್ಮ ಮುಂದೆ ಬರೋದಕ್ಕೆ ಅನುಕೂಲ ಆಗುತ್ತೆ. ಯಾಕೆಂದರೆ ಯಾರೊಬ್ಬ ಬಿಸ್ನೆಸ್ ಮ್ಯಾನ್ ಶುರು ಮಾಡ್ತಾನೆ, ಬಿಸ್ನೆಸ್ ಮ್ಯಾನ್ ಶುರು ಮಾಡಿದಾಗ ಅವನಿಗೆ ಒಂದಷ್ಟು ನಾವು ಓವರ್ ಹೆಡ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತೀವಿ.
ಕ್ಲೈಂಟ್ಗಳು ಬೇಕಾಗುತ್ತೆ.
ಇನಿಷಿಯಲ್ ಪೀರಿಯಡ್ನಲ್ಲಿ ಕಸ್ಟಮರ್ ಅಕ್ವಿಸಿಷನ್ ಅಗತ್ಯ ಇರುತ್ತೆ. ಆ ಎಲ್ಲ ಸಂದರ್ಭದಲ್ಲಿ ಮಾರ್ಕೆಟಿಂಗ್ ಮಾಡಬೇಕಾಗಿರುತ್ತೆ. ಅವನಿಗೆ ಅಷ್ಟೆಲ್ಲ ಮಾಡೋಷ್ಟು ಕೆಪಾಸಿಟಿ ಇಲ್ಲದೇ ಇರ್ಬೋದು. ಆದರೆ ಉಳಿದ ಎಲ್ಲ ಸಮುದಾಯಗಳು ಕೂಡ, ಸಮುದಾಯದ ಎಲ್ಲ ಜನ ಸೇರಿ ಅವನ ಪರವಾಗಿ ಒಂದು ರೀತಿ ಮಾರ್ಕೆಟಿಂಗ್ ಮಾಡಿದ್ರೆ, ಅವನ ಪರವಾಗಿ ಅವನಿಗೆ ಒಂದಷ್ಟು ಆರ್ಡರ್ಸ್ನೆಲ್ಲ ಒದಗಿಸ್ಕೊಳ್ಳೋಕೆ ಸಾಧ್ಯ ಆದರೆ ಅವನು ಒಂದು ಲೆವೆಲ್ವರೆಗೂ ಬ ಅವನಿಗೆ ಬರೋದಕ್ಕೆ ಸುಲಭವಾಗಿ ಬರೋದಕ್ಕೆ ಅನುಕೂಲ ಆಗುತ್ತೆ. ಅನಂತರ ಏನಿದೆ, ಅವನು ಒಂದು ಆ ಮುಕ್ತ ಒಂದು ಮಾರುಕಟ್ಟೆಯಲ್ಲಿ ಅವನು ಸ್ಪರ್ಧೆ ಮಾಡಲೇಬೇಕಾಗುತ್ತೆ. ಮತ್ತು ಅವನ ಎಲ್ಲ ಏನಿದೆ ಪ್ರೊಡಕ್ಷನ್ ಸರ್ವಿಸ್ ಏನಿದೆ ಅದು ಅಲ್ಟಿಮೇಟ್ಲಿ ಅದು ಅದು ಗುಣಮಟ್ಟ ಮತ್ತು ಅದರ ವ್ಯಾಲ್ಯೂ ಏನಿದೆ, ವ್ಯಾಲ್ಯೂ ಪ್ರಪೊಸಿಷನ್ ಏನಿದೆ, ಹಾಂ ಮೌಲ್ಯ ಏನಿದೆ ಅದ್ರ ಮೇಲೆ ನಿರ್ಧಾರ ಆಗುತ್ತೆ. ಒಳ್ಳೆಯ ಗುಣಮಟ್ಟ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅವ್ನು ಮಾರ್ಕೆಟಲ್ಲಿ over a period of time survive ಆಗೋಕ್ಕಾಗಲ್ಲ. ಆದರೆ ಒಳ್ಳೆಯ ಗುಣಮಟ್ಟ ಯಾರು ಕೊಡ್ತಾ ಇದ್ದಾನೆ ಅವರೆಲ್ಲರೂ ಕೂಡ ಯಶಸ್ವಿಗಳಾಗಬೇಕು. ಅದಕ್ಕೆ ಇರುವಂಥ ಯಾವುದೇ ಅಡೆತಡೆಗಳನ್ನ ನಿವಾರಣೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಓಕೆ, ಸೊ ಆ ನಿಟ್ಟಿನಲ್ಲಿ ಈಗ ನೀವು ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು. ಎಸ್, ಅಂದರೆ ಬಹುಶಃ ಈಗ ನಿಮ್ಮ ಮುಂದಿರುವಂತಹ ಸವಾಲನ್ನು ಒಂದು ಸಣ್ಣದಾಗಿ ಹೇಳೋದಿದ್ರೆ ಇನ್ನು ಎಷ್ಟು ಟೈಮ್ ಬೇಕಾಗಬಹುದು ಇನ್ನೂ ಒಂದು ನಿಮ್ಮ ಒಂದು ನಿರೀಕ್ಷಿತ ಗುರಿಯನ್ನು ಸಾಧಿಸೋದಿಕ್ಕೆ, ಹೇಗೆ ಅನಿಸ್ತಾ ಇದೆ?
ಅಲ್ಲ, ಅದಕ್ಕೆ ಅಂದರೆ ಕಳೆದ ಒಂದು ನಾಲ್ಕು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇವೆ. ಒಂದು ಸಣ್ಣ ಮಟ್ಟದ ಯಶಸ್ಸು ಕೂಡ ನಮಗೆ ಸಿಕ್ಕಿದೆ. ಆದರೆ ಮ ಇದು ಏನಿದೆ, ಒಂದು ಸಂಪೂರ್ಣ ಗುರಿ ಮುಟ್ಟೋದಕ್ಕೆ ಬಹುಶಃ ನನಗೆ ನಮಗನ್ಸುತ್ತೆ ಬಹುಶಃ ಕೆಲವಾರು ದಶಕಗಳೇ ಬೇಕಾಗುತ್ತೆ. ಯಾಕೆ ನಾವೇನು ಯಾವ ಮಾತು ಹೇಳ್ತಾ ಇದ್ದೀವಿ ಅಂದರೆ ಮನೋಭಾವನ ಬದಲಾವಣೆ ಮಾಡಬೇಕು. ಈ ಮನೋಭಾವ ಬದಲಾವಣೆ ಏನಿದೆ ಅದು ಅದು ಓವರ್ನೈಟ್ ಆಗುವಂಥ ಕೆಲಸ ಅಲ್ಲ, ಅದು ಅದು ಸ್ವಲ್ಪ ನಿಧಾನಕ್ಕಾಗತ್ತೆ. ಅಂದರೆ ಒಂದು ಒಂದು ಇಡೀ ಒಂದು ಪೀಳಿಗೆಯ ಸಮಯ ಬೇಕಾಗುತ್ತೆ. ಅಂದರೆ ಬಹುಶಃ ಒಂದು ಇಪ್ಪತ್ತೈದು ವರ್ಷ ಬೇಕಾಗ್ಬೋದು. ಇಪ್ಪತ್ತೈದು ವರ್ಷ ಬಹಳ ಕಂಟಿನ್ಯೂಸ್ ಆಗಿ ಇದ್ರ ಬಗ್ಗೆ ಒಂದು ಸಂಪೂರ್ಣ ಒಂದು ಶ್ರದ್ಧೆಯಿಂದ ಬದ್ಧತೆಯಿಂದ ನಾವು ಕೆಲಸ ಮಾಡಿದ್ರೆ ಬಹುಶಃ ಅದು ಆಗುತ್ತೆ. ಒಂದು ಏನಿದೆ ಜನ್ರೇಷನ್ ಒಳಗಡೆ ಈ ರೀತಿಯ ಬದಲಾವಣೆಯನ್ನು ತರ್ಬೋದು ಹಾಗೆ ಅಂತೇಳಿ. ಮತ್ತು ನಮ್ಮ ಎಲ್ಲ ಕರ್ನಾಟಕದ ಎಲ್ಲ ಸಮುದಾಯಗಳು ಕೂಡ ಈ ರೀತಿಯ ಒಂದು ಅವಕಾಶ ಏನಿದೆ ಇವತ್ತು ಇಡೀ ವಿಶ್ವವೇ ನಮಗೆ ಇವತ್ತು ದಕ್ಷಿಣ ಕರ್ನಾಟಕ ಬರೋ ಸಂದರ್ಭದಲ್ಲಿ ಆ ಎಲ್ಲ ಸಮುದಾಯಗಳು ಕೂಡ ಈ ಅವಕಾಶವನ್ನು ಬಳಸ್ಕೊಂಡು ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಬಹಳ ದೊಡ್ಡ ಒಂದು ಆರ್ಥಿಕ ಶಕ್ತಿ ಆಗಬೇಕು. ವಿಶ್ವದ ಹಲವಾರು ಸಮುದಾಯಗಳಿದೆ, ಆ ಸಮುದಾಯಗಳಂತೆ ನಾವು ಕೂಡ ನಮ್ಮ ದಕ್ಷಿಣ ಕನ್ನಡದ ಎಲ್ಲ ಸಮುದಾಯಗಳು ಕೂಡ ಒಂದು ಆರ್ಥಿಕವಾಗಿ ಬಲಾಢ್ಯರಾದಂಥ ಸದೃಢವಾದಂಥ ಒಂದು ಸಮುದಾಯಗಳಾಗಬೇಕು ಅನ್ನೋದು ನನ್ನ ಒಂದು ಆಲೋಚನೆ.
ಒಂದು ನಿಮ್ಮ ಒಂದು ಚಿಂತನೆ ಅನ್ನುವಂಥದ್ದು. ಓಕೆ, ಅದರ ಜೊತೆಗೆ ಈಗ ಇದನ್ನೆಲ್ಲ ಮಾಡಬೇಕಿದ್ರೆ ತಾವು ಹೇಳಿದಾಗೆ ಒಂದು ಆ ಇದರ ಎಲ್ಲವನ್ನು ಎದುರಿಸುವಂಥ ಧೈರ್ಯ ಬೇಕು, ಮತ್ತು ಆ ಒಂದು ಮುನ್ನುಗ್ಗುವಂಥ ಒಂದು ಮನೋಭಾವನೆ ಬೇಕಾಗುತ್ತೆ ಅನ್ನುವಂಥದ್ದು. ಅದರ ಜೊತೆಗೆ ಮಹತ್ವಾಕಾಂಕ್ಷೆ ಕೂಡ ಬೇಕಾಗುತ್ತೆ ನಮಗೆ. ಸೊ ಈಗ ಅದರ ಜೊತೆಗೆ ಈಗ ತಮ್ಮ ಒಂದು ಲೈಫ್ನ ಜರ್ನಿಯನ್ನು ಗಮನಿಸಿದ್ರೆ ಸರ್, ಈಗ I R S ಅಧಿಕಾರಿಯಾಗಿ ಈಗ ಇನ್ಕಮ್ ಟ್ಯಾಕ್ಸ್ ವಿಭಾಗದಲ್ಲಿ ಈಗ ಆಯುಕ್ತರಾಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದೀರಿ. ಸೊ ನಿಮ್ಮ ಒಂದು ಇಷ್ಟು ವರ್ಷಗಳ ಒಂದು ಪಯಣವನ್ನು ಗಮನಿಸಿದರೆ ತಮಗೆ ಈ ಒಂದು ಅಂದರೆ ಒಂದು ಈ ದೊಡ್ಡ ಹುದ್ದೆಗೆ ಬರಬೇಕು ಅನ್ನುವಂಥದ್ದು ಅನಿಸಿದ್ದು ಯಾವಾಗ, ಅದನ್ನು ಒಂದು ಹಂಚಿಕೊಳ್ಬಹುದಾ?
ಅಲ್ಲ, ಅವಾಗ ಸಾವಿರದ ಎಂಬತ್ತರ ಮತ್ತು ಅರ್ಲಿ ಎಂಬತ್ತೊಂಬತ್ತರ ಅರ್ಲಿ ಏನಿದೆ ಸಂದರ್ಭದಲ್ಲಿ ಇಷ್ಟೊಂದು ಉದ್ಯಮಶೀಲ ಆಗುವಂಥ ಒಂದು ಅವಕಾಶಗಳು ಕೂಡ ಇರಲಿಲ್ಲ ಒಂದು. ಎರಡನೇದಾಗಿ ಒಂದು ಒಂದು ಸಾಮಾನ್ಯ ಮಧ್ಯಮ ವರ್ಗದಿಂದ ಬಂದಂಥ ನನಗೆ ಆಗ ತಕ್ಷಣಕ್ಕೆ ಉದ್ಯಮ ಮಾಡಬೇಕು ಅನ್ನೋ ಆಲೋಚನೆ ಅವತ್ತು ಬಂದಿರಲಿಲ್ಲ. ಒಂದು ಏನು ಬೆನಿಫಿಟ್ ಆಯಿತು ನಮ್ಮ ರೆವಿನ್ಯೂ ಸರ್ವಿಸಲ್ಲಿ ಅಂತ ಹೇಳಿದ್ರೆ, ನಾವು ಒಂಥರ ದಿನದ ಒಂದು ಎಲ್ಲ ಸಮಯನೂ ಕೂಡ ಉದ್ಯಮಿಗಳ ಜೊತೆನೇ ಕಳೀತಾ ಇರ್ತೀವಿ.
ಹೌದು ಹೌದು, ಆದಾಯ ತೆರಿಗೆ ಅನ್ನುವಂಥದ್ದು ನೇರ ಸಂಬಂಧಿಸಿದ್ದು.
ಯಾಕೆಂದರೆ ನೀವು ಇನ್ಕಮ್ ಟ್ಯಾಕ್ಸ್ ಅಂತ ಹೇಳಿದ ತಕ್ಷಣ ಯಾರು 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 ದುಡ್ಡು ಮಾಡ್ತಾರೆ ಅವ್ರ ಹತ್ರನೇ ನಾವು ತೆರಿಗೆ ತೊಗೊಳೋದ್ರಿಂದ ನಮ್ಮ ಎಲ್ಲ ಸಮಯವನ್ನು ಕೂಡ ಈ ರೀತಿ ಭಾಳ ಯಶಸ್ವಿಗಳಾದಂಥ ಉದ್ಯಮಿಗಳ ಜೊತೆನೇ ನಾವು ಕಳೀತಾ ಇರ್ತೇವೆ ಒಂದು.
ಉದ್ಯಮಿಗಳ ಜೊತೆ ಕಳೆಯುವಂಥದ್ದು. ಹೌದು ಹೌದು,
ಮತ್ತು ಅವರನ್ನು ತೆರಿಗೆ ಮಾಡಬೇಕು, ಅವ್ರ ಅವರಿಂದ ತೆರಿಗೆ ವಸೂಲಿ ಮಾಡಬೇಕು ಅನ್ನೋ ಎಲ್ಲ ಸಂದರ್ಭಗಳಲ್ಲಿ ಆ ಎಲ್ಲ ಉದ್ಯಮಗಳನ್ನು, ಬಿಸ್ನೆಸ್ಗಳನ್ನು ಭಾಳ ಆಳವಾಗಿ ನಾವು ಅದನ್ನು ಅರಿಲೇಬೇಕು.
ಅಧ್ಯಯನ ಮಾಡಬೇಕಾಗುತ್ತೆ.
ಯಾಕೆಂದರೆ ಆ ಬಿಸ್ನೆಸ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಆ ಬಿಸ್ನೆಸ್ಸಿಂದ ನೀವು ತೆರಿಗೆ ವಸೂಲಿನ ಕೂಡ ಮಾಡೋಕ್ಕಾಗಲ್ಲ.
ಹೌದು, ಹೇಗೆ ಬರುತ್ತೆ, ಎಲ್ಲಿಂದ ಬರುತ್ತೆ?
ಸೊ ಹಾಗಾಗಿ ಎಲ್ಲಿಂದ ಬರುತ್ತೆ, ಯಾವ ಬಿಸ್ನೆಸ್ಸು ಸಕ್ಸಸ್ ಆಗುತ್ತೆ, ಯಾವುದೋ ಕಾರಣಕ್ಕೆ ಆ ಬಿಸ್ನೆಸ್ ಫೇಲ್ಯೂರ್ ಆಯಿತು ಅಂದರೆ ಯಾವ ಕಾರಣಕ್ಕೆ ಅದು ಫೇಲ್ಯೂರ್ ಆಯಿತು, ಈ ರೀತಿ ಅದನ್ನೆಲ್ಲ ಕಳೆದ ಒಂದು ಮೂವತ್ತು ವರ್ಷಗಳಿಂದ ಅದನ್ನು ಸ್ಟಡಿ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಕೆಲಸದ ಭಾಗವೇ ಆಗಿತ್ತು.
ಹೌದು, ಎಸ್, ಸ್ಟಡಿ ಮಾಡ್ತಾ ಬಂದಿದೆ. ಎಸ್ ಎಸ್, ಹೌದು,
ಅಂದರೆ ಒಳ್ಳೆಯ ರೆವಿನ್ಯೂ ಆಫೀಸರ್ ಆಗಬೇಕು ಅಂತ ಹೇಳಿದ್ರೆ ನೀವು ಎಲ್ಲ ಉದ್ಯಮಗಳನ್ನು ಕೂಡ ನೀವು ಸ್ಟಡಿ ಮಾಡಲೇಬೇಕು, ಅದ್ರ ಬಗ್ಗೆ ನೀವು ಭಾಳ ಭಾಳ ಸ್ಪಷ್ಟವಾಗಿ ಗೊತ್ತಿರಬೇಕು.
ಎಲ್ಲ ಆಯಾಮಗಳನ್ನು. ಹೌದು, ಎಸ್,
ಸೊ ಹಾಗಾಗಿ ಆ ಒಂದು ಅನುಭವದ ಆಧಾರದ ಮೇಲೆ ಹೌದು ನಮ್ಮ ಕನ್ನಡಿಗರು ಈ ರೀತಿ ನಾವು ಯಾಗೆಲ್ಲೋ ಹಿಂದೆ ಉಳಿತಾ ಇದ್ದೇವೆ, ಈ ರೀತಿ ನಾವು ಈ ಎಷ್ಟೆಲ್ಲ ಉದ್ಯಮದ ಅವಕಾಶ ಇದೆ, ಆದರೆ ಎಲ್ಲ ಬೇರೆ ಎಲ್ಲ ಉಳಿಸ್ ಅದನ್ನು ಬಳಸ್ಕೊಂಡು ಮುಂದೆ ಬರ್ತಾ ಇದ್ದಾರೆ, ನಾವ್ಯಾಕೆ ನಮ್ಮ ಜನ ಯಾಕೆ ಮುಂದೆ ಬರ್ತಾ ಇಲ್ಲ, ಈ ರೀತಿ ಆದರೆ ಒಂದು ವಿಕಸಿತ ಭಾರತ ಆಗೋದಾದರೆ ಕೂಡ ಹೇಗಾಗುತ್ತೆ ಅನ್ನುವ ಬಗ್ಗೆ ಒಂದು ಆಲೋಚನೆ ಮಾಡ್ತಾ, ಇಲ್ಲ ಈ ರೀತಿ ಏನಾದರೂ ಒಂದು ಕಮ್ಯುನಿಟಿ ಸೆಂಟರ್ಡ್ ಒಂದು ಅಪ್ರೋಚ್ ಏನಿದೆ ಅದು ಅದು ಭಾಳ ಅದಕ್ಕೆ ಜಾಸ್ತಿ ಟ್ರಾಕ್ಷನ್ ಸಿಗುತ್ತೆ.
ಹೌದು
ನಾವು ಬರೀ ಇಡೀ ಕನ್ನಡಿಗ ಅಂತ ಹೋದರೆ ಅಷ್ಟು ಆ ಮಟ್ಟದ ಟ್ರಾಕ್ಷನ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಆದರೆ ಒಂದು ರೈತಾಪಿ ಸಮುದಾಯ ಅಂತ ಹೋದಾಗ ಸ್ವಲ್ಪ ಜಾಸ್ತಿ ಜನ ಆಕರ್ಷಿತರಾಗ್ತಾರೆ, ಟ್ರಾಕ್ಷನ್ ಸಿಗುತ್ತೆ ಹಾಗೆ ಅಂತೇಳಿ ಇದಕ್ಕೆ ಒಂದು ಮಾರ್ಗದರ್ಶನ ಕೊಡೋ ಕೆಲಸವನ್ನು ನಾವು ಮಾಡ್ತಾ ಇದ್ದೇನೆ. ಅದು ಒಂದು ರೀತಿಯಲ್ಲಿ ಅದು ಸ್ವಯಂ ಸೇವೆಗೆ ಮಾಡ್ತಾ ಇರುವಂಥ ಒಂದು ಕೆಲಸ.
ಓಕೆ. ಅದರ ಜೊತೆಗೆ ಈಗ ನಿಮ್ಮ ಒಂದು ಲೈಫ್ ಜರ್ನಿಯನ್ನು ಹೇಳೋದಿದ್ರೆ ಸರ್, ಈಗ ತಮ್ಮ ಬಾಲ್ಯದಿಂದ ಹಿಡಿದು ಇಲ್ಲಿ ತನಕ ಒಂದು ಅಧಿಕಾರಿ ಆಗುವ ತನಕ ಹೇಗಿತ್ತು ಅದನ್ನು ಒಂದು?
ಅಲ್ಲ, ಮೊದಲಿಂದ ಕೂಡ ಸಾಹಿತ್ಯದ ವಿದ್ಯಾರ್ಥಿ, ಸಾಹಿತ್ಯದ ಬಗ್ಗೆ ಭಾಳ ಆಳವಾದಂಥ ಒಂದು ಆಸಕ್ತಿ ಮತ್ತು ಓದು ಮತ್ತು ನಾಟಕಕಾರ ಕೂಡ ಆಗಿದ್ದೇನೆ. ಸೊ ನನ್ನ ಕೆಲವು ನಾಟಕಗಳೇನಿದೆ ಅದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ಪ್ರದರ್ಶನ ಆಗಿದೆ.
ಹ್ಮ್
ನಂದು ಚಾವುಂಡರಾಯ ಅನ್ನುವ ಒಂದು ನಾಟಕ ಏನಿದೆ ಮೊನ್ನೆ ಅದು ಇದು ಇದಾಗುತ್ತೆ ಭಾರತ್ ರಂಗಮಂಚ್ ಅಂತ ಹೇಳಿ ಮಿನಿಸ್ಟ್ರಿ ಆಫ್ ಕಲ್ಚರ್ ಮತ್ತು ಎನ್ ಎಸ್ ಡಿ ಸೇರಿ ಒಂದು ದೆಹಲಿನಲ್ಲಿ ಒಂದು ಫೆಸ್ಟಿವಲ್ ಮಾಡ್ತಾರೆ.
ಹ್ಮ್ ಪ್ರದರ್ಶನ. ಓಕೆ
ಆ ಫೆಸ್ಟಿವಲ್ ಕೂಡ ನನ್ನ ನಾಟಕ ಚಾವುಂಡರಾಯ ಅಂಥೇಳಿ ಅದು ಪ್ರದರ್ಶನ ಆಗಿತ್ತು.
ಓಕೆ
ಹಿಂದೆ ವಾರಸ್ದಾರ ಅನ್ನೋ ನಾಟಕ ಏನಿದೆ ಅದು ಭಾಳ ಪ್ರಖ್ಯಾತ ನಿರ್ದೇಶಕರಾದ ಎಮ್ ಎಸ್ ಸತ್ಯವರು ಸತ್ಯವರು ಕೂಡ ನನ್ನ ಆ ನಾಟಕವನ್ನು ನಿರ್ದೇಶನ ಮಾಡಿದ್ರು ಸಮುದಾಯ ಅಂಥೇಳಿ ಬೆಂಗಳೂರಿನ ತಂಡಕ್ಕೆ. ಹೀಗೆ ಸೊ ಆ ನಾಟಕ ಮತ್ತು ಸಾಹಿತ್ಯದಲ್ಲಿ ಬಹಳ ಒಂದು ಆಳವಾದ ಆಸಕ್ತಿ. ಸೊ ಅದು ನನ್ನ ಒಂದು ರೀತಿ ನನ್ನ ಉಳಿದ ಎಲ್ಲ ಸಮಯವನ್ನು ಅದು ತೆಗೆದುಕೊಂಡಿದೆ. ಹಾಗೆ
ಓಕೆ, ಅದು ಹೇಗೆ ಮ್ಯಾನೇಜ್ ಮಾಡ್ತೀರಿ? ಯಾಕಂತ ಹೇಳಿದರೆ ಸಾಮಾನ್ಯವಾಗಿ ಬ ಸಾಹಿತ್ಯ ಅಂತ ಹೇಳಿದರೆ ಒಂದಷ್ಟು ಆಳವಾದ ಒಂದು ಅಧ್ಯಯನ, ಏಕಾಗ್ರತೆಯನ್ನು ಬೇಡುವಂಥದ್ದು. ಆದರೆ ತಮ್ಮ ಒಂದು ಉದ್ಯಮವನ್ನು ಗಮನಿಸಿದ್ರೆ ಅಥವಾ ತಮ್ಮ ಒಂದು ಕೆಲಸವನ್ನು ಗಮನಿಸಿದರೆ ಇದು ನಿರಂತರವಾಗಿ ಒಂದು ರೀತಿ ಕಿರಿಕಿರಿಯನ್ನು ಹೊಂದಿರುವಂಥ ಒಂದು ವಿಭಾಗ ಅಂತ ಹೇಳ್ಬೋದು.
ಅಲ್ಲ, ಏನಾಗುತ್ತೆ, ನಮ್ಮ ಯಾವುದೇ ಕೆಲಸದಿಂದ ಜ್ಞಾನದ ಹೊರತಾಗಿ ನಮ್ಮ ವೈಯಕ್ತಿಕ ಅಪೇಕ್ಷೆಗಳನ್ನು ಕಡಿಮೆ ಮಾಡಿದ್ರೆ ಎಲ್ಲ ಕೆಲಸಗಳನ್ನು ಮಾಡ್ಬೋದು.
ಓಕೆ,
ಅಂದರೆ ಅದರಿಂದ ನನಗೇನೋ ವೈಯಕ್ತಿಕವಾಗಿ ನನಗೇನೋ ಸಿಗಬೇಕು ಸಿಗಬೇಕು ಅಂತ ಹೇಳಿದಾಗ ಅದು ಒಂದು ರೀತಿ ನಮ್ಮಲ್ಲಿ ಒಂದು ರೀತಿ ಟೆನ್ಷನ್ ಕ್ರಿಯೇಟ್ ಮಾಡುತ್ತೆ.
ಹ್ಞೂ ಹ್ಞೂ
ಕೆ ನನಗೆ ವೈಯಕ್ತಿಕವಾಗಿ ನನಗೇನು ಬೇಕಾಗಿಲ್ಲ, ಸರ್ಕಾರ ಸಂಬಳ ಕೊಡುತ್ತೆ ಅಷ್ಟೇ ಬೇಕಾದಷ್ಟು, ಭಾಳ ಚೆನ್ನಾಗಿದ್ದೇನೆ ಹಾಗೆ ಅಂತ ಅಂದ್ಕೊಂಡಾಗ ಕೆಲಸ ಮಾಡೋದಕ್ಕೆ ಒಂದು ಹುಮ್ಮಸ್ಸು ಸಿಗುತ್ತೆ ಮತ್ತು ಸಾಕಷ್ಟು ಸಮಯನೂ ಸಿಗುತ್ತೆ.
ಓಕೆ, ಸಮಯ
ಆವಾಗೇನು ನಮ್ಮಲ್ಲಿ ಒಂಥರ ಮನಸ್ಸಿನಲ್ಲಿ ಏನೂ ಇರೋದಿಲ್ಲ, ಯಾವುದೇ ರೀತಿ ದ್ವಂದ್ವಗಳಿರೋದಿಲ್ಲ. ಸೊ ಆ ರೀತಿ ಇಲ್ಲದೆ ಇದ್ದಾಗ ಈ ರೀತಿ ಎಲ್ಲ ಕೆಲಸಗಳನ್ನು ಮಾಡ್ಬೋದು
ಮಾಡ್ಬೋದು. ಓಕೆ, ಸೊ ಆ ರೀತಿ ತಾವು ಸಮಯ ತಮಗೆ ಸಮಯ ಸಿಕ್ಕಿದೆ ಅದನ್ನು ಈ ರೀತಿ ಸದುಪಯೋಗ ಸದುಪಯೋಗ
ಈ ರೀತಿ ಬಳಸ್ಕೊಂಡು ಮಾಡೋಣ ಅಂತ. ಅದರಲ್ಲಿ ಈಗ ನಮ್ಮ ವೈಯಕ್ತಿಕವಾಗಿ ನಮ್ಮ ವಿಕಸನ ಕೂಡ ಆಗಬೇಕು, ಸಮಾಜದ ವಿಕಸನ ಕೂಡ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಯಾವ ಆಲೋಚನೆ ಮಾಡೋಕ್ಕಾಗತ್ತೆ, ಯಾವ ಕೆಲಸ ಮಾಡೋಕ್ಕಾಗತ್ತೆ, ಆ ಎಲ್ಲ ಕೆಲಸಗಳನ್ನು ಕೂಡ ಎಲ್ಲ ಸಂದರ್ಭಗಳು ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ.
ಎಸ್, ಈಗ ಮುಂದಕ್ಕೆ ನಿಮ್ಮ ಏನಾದರೂ ವಿಷನ್ ಇದೆಯಾ ಸರ್? ಅಂದರೆ ಹೀಗೆ ಒಂದು ಚಿಂತನೆಯನ್ನು ಇಟ್ಟುಕೊಂಡು ಇದಾಗಬೇಕು, ಇಂಥದನ್ನು ಮಾಡಬೇಕು ಅನ್ನುವಂಥದ್ದಿದ್ರೆ.
ಅಲ್ಲ, ಒಂದು ಕೆಲವು ವಿಚಾರಗಳಲ್ಲಿ ನಾವು ಕನ್ನಡಿಗರಾಗಿ ಭಾಳ ಅದೃಷ್ಟವಂತವಾಗಿದೆ. ಏನು ಅಂತ ಹೇಳಿದ್ರೆ, ಬಹುಶಃ ಕರ್ನಾಟಕದಲ್ಲಿ ಬೇರೆ ಎಲ್ಲ ರಾಜ್ಯಗಳು ಅಥವಾ ರಾಷ್ಟ್ರಗಳು ನೀವು ಹೋಲಿಕೆ ಮಾಡಿದ್ರೆ ಹಲವಾರು ಸಂಪನ್ಮೂಲಗಳು ಅವ್ರ ಹತ್ರ ಇರೋದಿಲ್ಲ.
ಹೌದು, ರಿಸೋರ್ಸ್ ಎಲ್ಲ ಇದೆ.
ಹಾಂ, ನಮ್ಮ ಹತ್ರ ಎಲ್ಲ ಇದೆ, ಎಲ್ಲ ಇದೆ.
ಹೌದು,
ನಮ್ಮ ಹತ್ರ ಇಲ್ಲದೇ ಇರೋ ರಿಸೋರ್ಸಸ್ಸೇ ಇಲ್ಲ, ರಿಸೋರ್ಸಸ್ಸೇ ಇಲ್ಲ ಅನ್ನೋ ಮಟ್ಟದ ಎಲ್ಲ ರೀತಿಯ ಸಂಪನ್ಮೂಲಗಳಿದೆ ನಮ್ಮ ರಾಜ್ಯಕ್ಕಿದೆ.
ಸೌಕರ್ಯಗಳಿದೆ. ಹೌದು,
ಸೊ ಆ ರೀತಿ ನಾವು ನಿಜವಾದ ರೀತಿಯಲ್ಲಿ ನಮ್ಮ ಇದು you have to set your house in order. ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು, ಅದ್ರ ಬಗ್ಗೆ ಹಲವಾರು ವಿಚಾರ ವಿಚಾರಗಳಿದೆ, ಆಯಾಮಗಳಿದೆ. ಆದರೆ ಒಂದು ರೀತಿಯಲ್ಲಿ ನಮ್ಮ ಒಂದು ಈ ಮನೆ ಏನಿದೆ, ನಮ್ಮ ಮನೆಯನ್ನು ನಾವು ಸರಿಪಡಿಸ್ಕೊಂಡ್ಬಿಟ್ರೆ, ಯಾಕೆ ನಮ್ಗೆ ಅಷ್ಟು ಸಂಪ ಎಲ್ಲ ರೀತಿಯ ಸಂಪನ್ಮೂಲಗಳು ನಮ್ಮಲ್ಲಿ ಇದೆ ಅನ್ನುವ ಕಾರಣಕ್ಕೋಸ್ಕರ ನಮ್ಮನ್ನು ಹಿಡಿದು ಹಿಡಿದು ಹಿಡಿಯೋದಕ್ಕೆ ಸಾಧ್ಯವೇ ಇಲ್ಲ ಯಾರಿಗೆ.
ಎಸ್
ಅಷ್ಟೊಂದು ನಮ್ಮಲ್ಲಿ ಎಲ್ಲ ರೀತಿಯ ಸಂಪನ್ಮೂಲಗಳಿದೆ. ಆದರೆ we have to ಸ put our house in order.
S
ನಮ್ಮ ಮನೆ ಏನಿದೆ ಅದನ್ನು ಒಂದು ರೀತಿಯಲ್ಲಿ ಸರಿಪಡಿಸ್ಕೊಳ್ಳೋವಂಥ ಒಂದಷ್ಟು ಹಲವಾರು ಕಾ ಕೆಲಸಗಳು ಮಾಡಬೇಕಾಗತ್ತೆ. ಇನ್ನೂ ಮಾಡೋ ಕೆಲಸಗಳಿದೆ, ಅಧಿಕಾರಿಯಾಗಿ ಜಾಸ್ತಿ ಹೇಳೋಕ್ಕಾಗಲ್ಲ, ನಿಮಗೆ ಗೊತ್ತಿದೆ ಎಲ್ಲ ವಿಚಾರಗಳು. ಸೊ ಹಾಗಾಗಿ ಈ ರೀತಿ ಒಂದು once we set our house in order, sky is the limit for for Kannadigas and Karnataka.
S ಅದರ ಜೊತೆ ಈಗ ಯಂಗ್ ಎಂಟರ್ಪ್ರಿನರ್ಸ್ಗೆ ಹೇಳುವಂಥದ್ದಿದ್ರೆ ಏನು ಕಿವಿ ಮಾತು ಹೇಳ್ತೀರಿ, ಒಂದು ಸಜೆಷನ್? ಈಗ ಮೆಂಟರ್ ಆಗಿದ್ದೀರಿ, ಎಲ್ಲರನ್ನ ನೋಡ್ತಾ ಇದ್ದೀರಿ, ಸೊ ಈಗ ಮುಂದೆ
ಅಲ್ಲ, ಏನಾಗುತ್ತೆ ನಿಮಗೆ, ಯಾರೊಬ್ಬರು ಒಂದು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹೋರಾಟ ಮಾಡಿ ಅವರು ಉದ್ಯಮಿಗಳಾಗಿ ಅವರು ಸೆಟ್ಲ್ ಆಗ್ತಾರೆ. ಅದ್ರ ಉದ್ಯಮಿ ಅಂತೇನೆ ಅದು ಕಲೀಲೇಬೇಕಾದೇನು ಅಗತ್ಯ ಇಲ್ಲ, ನಿರಂತರ ಪ್ರಕ್ರಿಯೆ.
ಹೌದು, ನಿರಂತರ ಪ್ರಕ್ರಿಯೆ ಅದು.
ಆ ರೀತಿ ಒಂದು ಹೋರಾಟ ಮಾಡಿ ಕಲಿಬೋದು. ಆದರೆ ಪ್ರತಿಯೊಬ್ಬರ ಜೀವನದಲ್ಲಿ ಅವರ ಯೌವನ ಏನಿದೆ ಅದು ಬಹಳ ಮುಖ್ಯ ಇರುತ್ತೆ. ಯೌವನದಲ್ಲಿ ಮಾಡೋ ಕೆಲಸಗಳೇ ಜಾಸ್ತಿ ಇರುತ್ತೆ, ಅಂದರೆ ಭಾಳ ಮಾಡೋದು ಸಾಧ್ಯತೆ ಜಾಸ್ತಿ ಇರುತ್ತೆ.
ಶಕ್ತಿ ಇರುತ್ತೆ, ಸಮಯ ಇರುತ್ತೆ.
ನೀವು ವಯಸ್ಸಾದಮೇಲೆ ಮಾಡೋಕ್ಕೋದ್ರೆ ಅದು ಕಷ್ಟ ಆಗ್ತದೆ.
ಹೌದು,
ಸೊ ಹಾಗಾಗಿ ನಾವು ವಾಟ್ ನಮ್ಮೆಲ್ಲ ಉದ್ಯಮಗಳೇನು ಏನು ಹೇಳ್ತೀವಿ ಅಂತ ಹೇಳಿದ್ರೆ, fail early and fail cheap ಅಂತ. ಅಂದರೆ ಉದ್ಯಮ ಮಾಡಿದಾಗ ಮಾಡಿದ ತಕ್ಷಣ ಸಕ್ಸಸ್ ಆಗಿಬಿಡುತ್ತೆ ಅಂತ ಯಾರಿಗೂ ಆಗೋಕ್ಕೆ ಸಾಧ್ಯ ಇಲ್ಲ.
ಸೋಲು ಇದ್ದದ್ದೇ.
ಹಾಂ, ಸೋಲಿದ್ದೇ ಇರುತ್ತೆ. ಆ ಸೋಲಿಂದ ನಾವು ಕಲಿಯೋದು ಕೂಡ ಭಾಳಷ್ಟು ದೊಡ್ಡ ಮಟ್ಟದ ಪಾಠಗಳಿರುತ್ತೆ. ಹಾಗಾಗಿ you have to fail early and fail cheap. ಅಂದರೆ ಸಣ್ಣ ಪುಟ್ಟ ಉದ್ಯಮಗಳನ್ನು ಮಾಡಿ ಅಲ್ಲಿ ಏನು ಒಂದು ಒಂದು ಪಾಠ ಕಲಿಬೇಕು, ಅದು ಸೋತ್ರೂ ಪರವಾಗಿಲ್ಲ, ಆದರೆ ಅದನ್ನು ಕಲಿಯೋದು ಭಾಳ ಇರುತ್ತೆ. ಈ ರೀತಿ ಸಣ್ಣ ಪುಟ್ಟ ಉದ್ಯಮಗಳನ್ನಾದರೂ ಕೂಡ ಮಾಡಿ ಒಂದಷ್ಟು ಆದಷ್ಟು ಬೇಗನೆ ಕಲೀರಿ, ಆದಷ್ಟು ಕಡಿಮೆ ಖರ್ಚಿನಲ್ಲಿ ಕಲೀರಿ. ಮುಂದೆ ಏನಿದೆ ಒಂದು ದೊಡ್ಡ ಮಟ್ಟದ ಉದ್ಯಮ ಮಾಡೋದಕ್ಕೆ ಮತ್ತು ಯಶಸ್ವಿ ಉದ್ಯಮ ಮಾಡೋದಕ್ಕೆ ನಿಮಗೆ ಅವಕಾಶಗಳು ಜಾಸ್ತಿ ಇರುತ್ತೆ.
ಎಸ್, ಬಹುಶಃ ತಮ್ಮ ಈ ಒಂದು ಫಸ್ಟ್ ಸರ್ಕಲ್ನ ಆಶಯಗಳಿಗೆ ಪೂರಕವಾಗಿ ಈಗ ಸುದ್ದಿ ಕೂಡ ಒಂದು ಅರಿವು ಅನ್ನುವಂಥ ಒಂದು ಎಂಟರ್ಪ್ರೈಸಸನ್ನು ಮಾಡಿಕೊಂಡು ಆ ಮೂಲಕ ನಮ್ಮ ಲೋಕಲ್ ಉದ್ಯಮಿಗಳು ಅಥವಾ ಸ್ಥಳೀಯ ಮಟ್ಟದ ಉದ್ಯಮಿಗಳು ಯಾರಿದ್ದಾರೆ ಅವರು ಬೆಳೆದಂಥ ಪ್ರಾಡಕ್ಟ್ಗಳಿಗೆ ಒಂದು ಮಾರ್ಕೆಟನ್ನು ಒದಗಿಸುವಂಥ ಕೆಲಸ, ಜೊತೆಗೆ ಅವರ ನಡುವೆ ಒಂದು ರೀತಿ ಕೊಂಡಿಯಾಗಿ ಕೆಲಸ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಸೊ ಏನು ಹೇಳ್ತೀರಿ ಸರ್ ಈ ಒಂದು ಪ್ರಯತ್ನ?
ಅಲ್ಲ, ಬಹಳ ಅದ್ಭುತವಾದಂಥ ಒಂದು ಪ್ರಯತ್ನ, ಅರಿವು ಪ್ರಯತ್ನ ಏನಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲೂ ಕೂಡ ಇವತ್ತು ಬಹಳ ಒಳ್ಳೆಯ ಉದ್ಯಮಿಗಳಿದ್ದಾರೆ. ಅಂದರೆ ಆ ರೀತಿಯ ಒಂದು ಒಂದು ಕ್ವಾಲಿಟಿ ಪ್ರಾಡಕ್ಟ್ ಮಾಡೋಷ್ಟು ಕೆಪಾಸಿಟಿ ಏನಿದೆ ಗ್ರಾಮೀಣ ಭಾಗದ ನಮ್ಮ ಉದ್ಯಮಿಗಳು ಕೂಡ ಬಂದಿದೆ. ಆದರೆ ಆ ಮತ್ತು ಅವ್ರೇನಾಗುತ್ತೆ, ಗಂಡ ಹೆಂಡತಿ ಅಥವಾ ಮನೇಲಿ ಯಾರೋ ಒಬ್ಬರಿಬ್ಬರು ಇರ್ತಾರೆ, ಸ್ಮಾಲ್ ಸ್ಕೇಲಲ್ಲಿ ಅದಕ್ಕಿಂತ ಒಂದು ಗುಡಿ ಕೈಗಾರಿಕೆ ಅನ್ನೋ ರೀತಿಯಲ್ಲಿ ಉದ್ಯಮಗಳನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಎರಡು ಕೊರತೆ ಇದೆ. ಒಂದು ಈ ಬ್ರ್ಯಾಂಡಿಂಗ್ ಆ್ಯಂಡ್ ಇದೇನಿದೆ ಇದೇನಿದೆ ಬ್ರ್ಯಾಂಡಿಂಗ್ ಮಾಡೋದು ಮತ್ತು ಒಳ್ಳೆ ಪ್ಯಾಕೇಜಿಂಗ್ ಮಾಡೋದು, ಆ ರೀತಿ ಅದೊಂದು ಕೊರತೆ ಇದೆ. ಎರಡನೇದಾಗಿ ಒಂದು ಒಂದು ಲಾರ್ಜ್ ಸ್ಕೇಲ್ ಮಾರ್ಕೆಟಿಂಗ್ ಮಾಡೋದೇನಿದೆ ಕೊರತೆ ಇದೆ. ಸೊ ಅರಿವು ನನಗೆ ಗೊತ್ತಿದ್ದ ಹಾಗೆ ಇದು ಅವರು ಕೂಡ ಬ್ರ್ಯಾಂಡಿಂಗ್ ಮಾಡೋದು ಕೂಡ ಅವ್ರು ಸಹಾಯ ಕೊಡ್ತಾ ಇದ್ದಾರೆ ಮತ್ತು ಅದನ್ನು ಮಾರ್ಕೆಟಿಂಗ್ ಮಾಡೋದು ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಮತ್ತು ತಮ್ಮದೇ ಆದ ಒಂದು ಅಂಗಡಿ ತೆಗೆದು ಈ ರೀತಿ ಅದೇ ಅವ್ರ ಒಂದು ಪ್ರಾಡಕ್ಟ್ನ ಆ ಶೆಲ್ಫಲ್ಲಿಟ್ಟು ಅದಕ್ಕೆ ಪ್ರಮೋಟ್ ಮಾಡೋಕ್ಕೆ ಕೂಡ ಕ ಪ್ರಯತ್ನ ಪಡ್ತಾ ಇದ್ದಾರೆ. ಬಹಳ ಅದ್ಭುತವಾದಂಥ ಒಂದು ಪ್ರಯತ್ನ. ಈ ಪ್ರಯತ್ನ ಯಶಸ್ಸಾಗಬೇಕು. ಮತ್ತು ಇದು ಇದು ಪುತ್ತೂರಲ್ಲಿ ಏನು ನಡೀತಾ ಇದೆ, ಇದು ಪ್ರತಿಯೊಂದು ತಾಲೂಕಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಆಗಬೇಕಾಗಿರೋಂಥ ಒಂದು ಪ್ರಯತ್ನ.
ಎಸ್, thank you. ಅಂದರೆ ಬಹುಶಃ ತಮ್ಮ ಹತ್ರ ಮಾತನಾಡುವಂಥದ್ದು ಬಹಳಷ್ಟಿದೆ. ಅಂದರೆ ಬಹುಶಃ ತಮ್ಮ ಜ್ಞಾನವನ್ನು ವೀಕ್ಷಕರಿಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕನ್ನುವಂಥ ಆಶಯ ಇದೆ. ಆದರೆ ಒಂದಷ್ಟು ಸಮಯದ ಅಭಾವ ಇರೋದ್ರಿಂದ ಅವರನ್ನು ನಾವು ಗಳಿಸಲೇಬೇಕಾಗುತ್ತೆ. Thank you sir, ಇಷ್ಟೊತ್ತು ತಮ್ಮ ಒಂದು ಜ್ಞಾನದ ಒಂದು ಅನುಭವಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದೀರಿ. ತಮ್ಮ ಒಂದು ಆಶಯಗಳೇನಿದೆ ಅಥವಾ ತಮ್ಮ ಚಿಂತನೆಗಳೇನಿದೆ ಅದೆಲ್ಲವೂ ಕೂಡ ಯಶಸ್ಸು ಕಾಣಲಿ, ಆ ಮೂಲಕ ಸಮುದಾಯ ಇನ್ನಷ್ಟು ಅಭಿವೃದ್ಧಿಯಾಗಿ ದೇಶದ ಪ್ರಗತಿಗೆ ಅದರಿಂದ ಕೊಡುಗೆ ಸಿಗಲಿ ಅನ್ನುವಂಥದ್ದು ನಮ್ಮ ಹಾರೈಕೆಗಳು. Thank you once again. Yes, ಇದು ಜ ಶ್ರೀ ಜಯರಾಮ್ ರಾಯಪುರ ಅವರು ನಮ್ಮೊಂದಿಗೆ ಹಂಚಿಕೊಂಡಿರುವಂತಹ ವಿಚಾರಗಳು. ಸೊ ನಿರಂತರವಾಗಿ ಮಾರ್ಗದರ್ಶನವನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಮುಂದಕ್ಕೂ ಅವರ ಕೆಲಸ ನಿರಂತರವಾಗಿ ಹೀಗೆ ಸಾಗ್ತಾ ಇರಲಿ, ಇನ್ನೊಂದಷ್ಟು ಯಶಸ್ಸು ಅವರಿಗೆ ಸಿಗಲಿ ಅನ್ನುವಂಥ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿರಂತರವಾದ ಸುದ್ದಿ, ಮಾಹಿತಿ, ಮನೋರಂಜನೆಗಾಗಿ ನೋಡ್ತಾ ಇರಿ suddi news Puttur. ನಮಸ್ಕಾರ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಎಟಿಎಂ ಕಾರ್ಡ್ ಮರೆತು ಬಂದೆ, ಅರ್ಜೆಂಟ್ ಆಗಿ ಎಟಿಎಂ ನಿಂದ ಹಣ ಬೇಕಿತ್ತು, ಅಯ್ಯೋ ಏನ್ ಮಾಡೋದು ಈಗ ಅಂತ ಯೋಚಿಸ್ತಿದ್ದೀರಾ? ಚಿಂತೆ ಬಿಟ್ಟು ಬಿಡಿ, ಪುತ್ತೂರು ಒನ್ ಎಟಿಎಂಗೆ ಬನ್ನಿ. ನಿಮ್ಮ ಮೊಬೈಲ್ನಲ್ಲಿರೋ Google Pay, PhonePe, Paytm scanner ಬಳಸಿ ಕಾರ್ಡ್ ಇಲ್ಲದೆಯೇ ಸುಲಭವಾಗಿ ಹಣ ವಿತ್ಡ್ರಾ ಮಾಡಿ. ಹಣ ತೆಗೆಯುವುದು ಮಾತ್ರವಲ್ಲ, ಹಣ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಈಸಿಯಾಗಿ ಭೀಮ್ ಆಪ್ ಮೂಲಕ ಅಕೌಂಟ್ ಲಿಂಕ್ ಮಾಡಿ Canara Bank, Bank of Baroda, South India Bank, Indian Bank, Federal Bank, Central Bank, Axis Bank, Union Bank, Corporation Bank ಹೀಗೆ ಒಟ್ಟು ಹದಿಮೂರು ಬ್ಯಾಂಕ್ ಖಾತೆಗಳಿಗೆ ಒಂದೇ ಎಟಿಎಂ ಮೂಲಕ ಈಸಿಯಾಗಿ ಯುಪಿಐ ಸ್ಕ್ಯಾನ್ ಮೂಲಕ ಡೆಪಾಸಿಟ್ ಮಾಡುವ ವ್ಯವಸ್ಥೆ. ಪುತ್ತೂರಿನ ಕೇಂದ್ರ ಭಾಗಗಳಾದ ಮೂರು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಪುತ್ತೂರು ಮುಖ್ಯ ರಸ್ತೆಯ ಹರಿಪ್ರಸಾದ್ ಹೋಟೆಲ್ ಎದುರುಗಡೆ. ಇದರೊಂದಿಗೆ ಸುಳ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿಯೂ ಸೇವೆ ನೀಡುತ್ತಿರುವ easy A T M. Puttur one A T M ಬಳಸಿ ಸುಲಭವಾಗಿ ಹಣ ಪಡೆಯಿರಿ, ಹಣ ಡೆಪಾಸಿಟ್ ಕೂಡ ಮಾಡಿ.